ಶ್ರೀ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಗೆ ಶಂಕರಗೌಡ ಪಾಟೀಲರಿಂದ ನಾಮಿನೇಷನ್ ಸಲ್ಲಿಕೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಖಾನಾಪೇಟದಲ್ಲಿರುವ ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ಕಾವು ತಾಲೂಕಿನಾದ್ಯಂತ ಜೋರಾಗಿದೆ. ಎಲ್ಲ ಚುನಾವಣಾ ಅಭ್ಯರ್ಥಿಗಳು ಭರ್ಜರಿ ಪ್ರಚಾರ ನಡೆಸಿ ಮತಯಾಚನೆ ಮಾಡುತ್ತಿದ್ದಾರೆ. ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಗೆ ನಾಮಿನೇಷನ್ ಫಾರ್ಮ್ ಸಲ್ಲಿಸುವುದು ಪ್ರಾರಂಭವಾಗಿದ್ದು, ಗುರುವಾರ ಶಂಕರಗೌಡ ಪಾಟೀಲ್ ಅವರ ಪ್ಯಾನೆಲ್ನವರು ಸೇರಿ ಕಾರ್ಖಾನೆಯ ಚುನಾವಣೆಗೆ ನಾಮಿನೇಷನ್ ಫಾರ್ಮ್ ಅನ್ನು ಚುನಾವಣಾಧಿಕಾರಿ ಅವರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಂಕರಗೌಡ ಪಾಟೀಲ್ ಅವರು, ಈ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ ದಿವಂಗತ ಬಿಬಿ ಹಿರೇರೆಡ್ಡಿ ಅವರ ಕೊಡುಗೆ ಅಪಾರವಾಗಿದೆ. ಕಾರ್ಖಾನೆ ಪ್ರಾರಂಭವಾಗಲು ಇವರು ಕಾರಣ. ದಿವಂಗತ ಬಿಬಿ ಹಿರೇರೆಡ್ಡಿ ಅವರು ನಮ್ಮೆಲ್ಲರ ಆದರ್ಶವಾಗಿದ್ದಾರೆ. ಇವತ್ತಿಗೂ ಕೂಡ ನಾವು ಯಾವುದೇ ಹೋರಾಟ ನಡೆಸುವುದಿದ್ದರೂ ಹಿರೇರೆಡ್ಡಿ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಹೋರಾಟ ಪ್ರಾರಂಭ ಮಾಡುವುದು ರೂಢಿ. ಕಾರ್ಖಾನೆಯ ಮುಂಭಾಗದಲ್ಲಿರುವ ಬಿಬಿ ಹಿರೇರೆಡ್ಡಿ ಅವರ ಪ್ರತಿಮೆಯ ನಿರ್ವಹಣೆ ಇಲ್ಲದೆ ಸುತ್ತಮುತ್ತಲೂ ಗಿಡ ಕಂಟಿಗಳು ಬೆಳೆದಿದ್ದವು. ಇವತ್ತು ನಾವು ಮಾಡಿದ ಹೋರಾಟದಿಂದ ಪ್ರತಿಮೆಯ ಸುತ್ತಲೂ ಕಾಂಪೌಂಡ್ ಹಾಗೂ ಟೈಲ್ಸ್ಗಳನ್ನು ಹಾಕಲಾಗಿದೆ. ಇದು ನಮಗೆ ಸಿಕ್ಕ ಮೊದಲ ಜಯ. ಆದ್ದರಿಂದ ಕಾರ್ಖಾನೆಯ ಸಮಗ್ರ ಅಭಿವೃದ್ಧಿ ಹಾಗೂ ಪಾರದರ್ಶಕ ಆಡಳಿತ ನಡೆಸಲು ದಿವಂಗತ ಬಿಬಿ ಹಿರೇರೆಡ್ಡಿ ಅವರ ಆಶೀರ್ವಾದದಿಂದ ನಾವು ಚುನಾವಣೆಗೆ ನಾಮಿನೇಷನ್ ಫಾರ್ಮ್ ಅನ್ನು ಸಲ್ಲಿಕೆ ಮಾಡಿದ್ದೇವೆ ಎಂದು ಹೇಳಿದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ರಾಮದುರ್ಗ.
ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ಕೋರ್ತಾ ನಾವಿವತ್ತು ನ್ಯಾಯಯುತವಾಗಿ ಮತದಾನ ನಡಿಬೇಕು ಅಂತ ತಿಳ್ಕೊಂಡು ಅವರಿಗೆ ಮೊದಲನೇದಾಗಿ ನಮಸ್ಕರಿಸ್ತಾ, ಇಲ್ಲಿ ಬಂದಿರತಕ್ಕಂತ ಎಲ್ಲ ಗುರಿಯರಿಗೂ ಅನಂತ ನಮಸ್ಕಾರವನ್ನು ಸಲ್ಲಿಸ್ತಾ, ಇವತ್ತ ನೋಡ್ರಿ, ನಮ್ಮ ಹೋರಾಟಕ್ಕ ಜಯ ಸಿಕ್ಕಂತ ಮೊದಲೇದ್ದ ಈ ಅಜ್ಜ ಅವ್ರ ಏನೈತಿ, ಇದನ್ನ ಫ್ಯಾಕ್ಟ್ರಿ ಕಟ್ಟಿದಂತವ್ರ ಅವ್ರ ಫೌಂಡರ್. ಇವ್ರ ಮೂರ್ತಿ ಮುಳ್ಳಾಗಿತ್ತಿಲ್ಲೇ, ಜನರು ನೋಡಿರ್ಬೋದು, ಪಿಚ್ಚಲ್ಲಿ ಬೆಳೆದಿದ್ದು ಇಲ್ಲೇ. ಅಂತ ಸಂದರ್ಭದೊಳಗೆ ನಾವು ಇಲ್ಲೇ ಕಬ್ಬು ಬೆಳೆಗಾರರಿಗೆ ಹೋರಾಟಕ್ಕೆ ಬಂದಂತ ಸಂದರ್ಭದೊಳಗೆ ಅದನ್ನ ಪ್ರತಿಭಟನೆ ಮಾಡಿಸಿ ಮೊದಲೇದು ಕಂಟಿ ಕಿಡಿಸಿದೀವಿ. ನಂತರದೊಳಗೆ ಬಂದಾಗ ಇಲ್ಲೆಲ್ಲ ನೆಗಲಿ ಮುಳ್ಳಿದ್ದು, ಮಾಲಾರ್ಪಣೆ ಮಾಡಕ್ ಹಾಕಿದ್ದಿಲ್ಲ. ನಾವು ಪ್ರತಿ ಸಲ ಬಂದಾಗ ಆ ಹಿರಿಯರಿಗೆ ಅಭಿನಂದನೆ ಸಲ್ಲಿಸಿ ಮಾಲಾರ್ಪಣೆಯನ್ನು ಮಾಡಿ ನಾವು ಹೋರಾಟ ಪ್ರಾರಂಭ ಮಾಡ್ತಕ್ಕಂಥದ್ದು ನಮ್ಮ ರೂಢಿಯೊಳಗೈತಿ. ಅದೇ ರೀತಿ ಒಳಗ ನಾವು ಅವ್ರಿಗೆ ಇಲ್ಲಿ ಇದೊಂದು ಸುಸಜ್ಜಿತವಾಗಿ ವ್ಯವಸ್ಥೆ ಆಗ್ಬೇಕಂತ ತಿಳ್ಕೊಂಡ ಹೋರಾಟ ಅವತ್ತಿನ ದಿವಸ ಧರಣಿ ಕುಂತೀವಿ ಇಲ್ಲೇ. ಆ ಸಂದರ್ಭದಿಂದ ಇವತ್ತಿನ ದಿವಸ ಸುಸಜ್ಜಿತವಾಗಿರ್ತಕ್ಕಂಥ ಸೈಡ್ ಎಲ್ಲ ಕಾಂಪೌಂಡ್ ಕಟ್ಟಿ, ಅದಕ್ಕ ಎಲ್ಲ ಇಲ್ಲಿ ಟೈಲ್ಸ್ ಹಾಕಿ ಒಂದು ವ್ಯವಸ್ಥೆ ಆಗಿರ್ತಕ್ಕಂಥದ್ದು ನಮ್ಮ ರೈತರಿಗೆ ಮೊದಲನೇ ಜಯ ಇದೆ. ಇದನ್ನಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದೇ ರೀತಿ ಒಳಗ ಇಲ್ಲಿ ನಡೆದಿರ್ತಕ್ಕಂಥ ಆ ರೈತರಿಗೆ ಅನ್ಯಾಯ ಆಗಿರ್ತಕ್ಕಂಥ ಸಂದರ್ಭದಲ್ಲಾಗಿರ್ಬೋದು, ಮತದಾನದಲ್ಲಿ ಹಕ್ಕು ವಂಚಿತರ.
ಆಗಿರ್ತಕ್ಕ ಸಂದರ್ಭದಲ್ಲಾಗಿರ್ಬೋದು, ರೈತರನ್ನ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಇಲ್ಲಿ ಹೋರಾಟವನ್ನ ಮಾಡ್ತೀವಿ. ಆ ಹಿರಿಯರಿಗೆ ಕಂತಗದವರು ಇವತ್ತು ನಮ್ಮ ಜೊತೆಲಿಲ್ಲ, ಆದ್ರೂ ಕೂಡ ಇಲ್ಲಿ ನಡೀತಕ್ಕಂತ ಅವ್ಯವಹಾರಗಳನ್ನ ಕಣ್ಣಾರೆ ನೋಡ್ತಾ ಇದ್ದಾರ, ಆ ಪರಮಾತ್ಮ ನೋಡ್ತಾ ಇದ್ದಾನ. ಅದರ ಜಯಶಾಲಿ ಇವತ್ತ ಎಲ್ಲರಿಗೂ ಮತದಾನ ಹಕ್ಕು ಸಿಕ್ಕಂತ ಜಯ ಇವತ್ತ ನಮಗ್ ಸಕ್ಕತಿ. ಅದಕ್ಕಾಗಿ ಇವತ್ತ ನಾವು ಕೂಡ ರೈತರ ಇದ್ರೊಳಗೆ ಪಾಲ್ಗೊಳ್ಳೋಣ, ಮುಂದೆ ಕೂಡ ಇದು ಉತ್ತುಂಗಕ್ಕೆ ಹೋಗ್ಬೇಕು ಅಂತಕ್ಕಂತ ಒಂದು ವಿಚಾರ ಇಟ್ಕೊಂಡ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಇದರ ನಿಮಿತ್ತ ಆ ಹಿರಿಯರ ಆಶೀರ್ವಾದ ನಮಗಿರ್ಲಿ ಅಂತ ತಿಳ್ಕೊಂಡು ಅವ್ರಿಗೆ ವಿನಂತಿಸ್ಕೊಂಡು ನಾವು ಇವತ್ತ ನಾಮಿನೇಷನ್ ಫೈಲ್ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಶಂಕರಗೌಡ ಪಾಟೀಲ್, ಮಹದಾಯಿ ಹೋರಾಟಗಾರರು, ಕರ್ನಾಟಕ ರೈತ ಸೇನೆ.